ಕಾವ್ಯ ರಸಿಕರಿಗೆ ವಿಶ್ವಾವಸು ಸಂವತ್ಸರಕ್ಕೆ ಸ್ವಾಗತ. ಚೈತ್ರದ ಆಗಮನವಾಗ್ತಾ ಇದೆ. ಚೈತ್ರದ ಆಗಮನ ಎಲ್ಲರಿಗೆ ಸಂತೋಷವನ್ನು ಉಂಟು ಮಾಡ್ತದೆ. ಈ ಸಮಯದಲ್ಲಿ ಮರಗಳು ಹೂವಿನ ತೇರಿನಂತೆ ಕಾಣಿಸ್ತವೆ. ಅದು ಮಾವಿನ ಮರವನ್ನು ನೋಡಿದರೆ ಹಣ್ಣಿನ ಗೊಂಚಲುಗಳು ಶೋಭಿಸ್ತವೆ. ಹಾಗಾಗಿ ವಸಂತ ಋತುವನ್ನ, ಚೈತ್ರ ಮಾಸವನ್ನ ಕೊಂಡಾಡದವರೇ ಇಲ್ಲ. ವಸಂತ ಋತುವನ್ನ ಅದೇ ರೀತಿಯಲ್ಲಿ ಶ್ರಾವಣದ ಸೊಬಗನ್ನು ವರ್ಣಿಸದೇ ಇರತಕ್ಕಂಥ ಕವಿಗಳೇ ಇಲ್ಲ. ಚೈತ್ರದ ಆರಂಭವು ಶ್ರಾವಣದ ಸೊಬಗು ಕವಿಗಳಿಗೆ ವಿಶೇಷವಾದಂಥ ಸ್ಫೂರ್ತಿಯನ್ನ, ಚೈತನ್ಯವನ್ನ ನೀಡುತ್ತದೆ. ಈಗ ಚೈತ್ರದ ಆಗಮನವಾಗ್ತಾ ಇದೆ. ಚೈತ್ರದ ಆಗಮನದ ಜೊತೆಯಲ್ಲಿ ವರ್ಷದ ಆರಂಭವಾಗ್ತದೆ. ಭಾರತೀಯರಿಗೆಲ್ಲ ಯುಗಾದಿಯೇ ವರ್ಷದ ಆರಂಭ. ಈ ಸಮಯದಲ್ಲಿ ಚೈತ್ರದ ಬೆಳಕಿಗೆ ಎಂಬ ನನ್ನ ಕವಿತೆಯನ್ನ ಪ್ರಸ್ತುತಪಡಿಸಲಿಕ್ಕೆ ಸಂತೋಷ ಪಡ್ತೇನೆ. ಕವಿತೆಯ ಶೀರ್ಷಿಕೆ ಚೈತ್ರದ ಬೆಳಕಿಗೆ. ಮಾವು ಬೇವು ಹೊಂಗೆ ತೇಗ ಮರಗಳೆಲ್ಲ ಹಸಿರನುಟ್ಟು ತೂಗಿ ಬಾಗಿ ಬಳುಕುವಾಗ ಬಂದ ನೇಸರ. ಚೈತ್ರಮಾಸ ಬಂದಿತೆಂದು ಬೊಮ್ಮನಿಲ್ಲಿ ಚಿತ್ರ ಬರೆದು ನಮ್ಮ ನಿಮ್ಮ ಮನೆಗಳಲ್ಲಿ ಎಂಥ ಸಡಗರ. ದೂರವಾಗಲೆಲ್ಲರೆದೆಯ ಕಲುಷ ಮತ್ಸರ. ಜೀವಭಾವದೊಲವಿಗಿದುವೆ ಹೊಸತು ವತ್ಸರ. ಜೀವಭಾವದೊಲವಿಗಿದುವೆ ಹೊಸತು ವತ್ಸರ. ತೊಟ್ಟು ತೊಟ್ಟು ಹೊಸತನುಟ್ಟು ಹಳದಿ ಕೆಂಪು ಹಸಿರು ನೀಲಿ ಕಪ್ಪು ಬಿಳುಪು ಬಣ್ಣವೆಷ್ಟು ಇಳೆಯ ರಾಣಿಗೆ. ಉಟ್ಟ ಬಟ್ಟೆಯುಡದ ಹೆಣ್ಣು, ನವನವೋನ್ಮೇಷ ಶಾಲಿನಿ ಅಂತ ಹೇಳ್ತೇವಲ್ವ ನಾವು, ಹೊಸ ಹೊಸತನ ಸೃಷ್ಟಿಸುವವಳು ಈ ಪ್ರಕೃತಿ. ಉಟ್ಟ ಬಟ್ಟೆಯುಡದ ಹೆಣ್ಣು ಪುಟ್ಟ ಬೊಟ್ಟ ಹಣೆಯಲಿಟ್ಟು ಚಿಟ್ಟೆ ಹೂವು ಸೆರಗಿನಲ್ಲಿ ಯಾರ ಪ್ರೀತಿಗೆ, ಚಿಟ್ಟೆ ಹೂವು ಸೆರಗಿನಲ್ಲಿ ಯಾರ ಪ್ರೀತಿಗೆ. ಮೊದಲು ಬರುವ ಹಬ್ಬವಿದುವೆ ನಮ್ಮ ನಾಡಿಗೆ, ತಾಳಮೇಳವೆಲ್ಲವಿಹುದು ಪಿಕದ ಹಾಡಿಗೆ. ಮುಂದಿನ ಸಾಲು, ಹಕ್ಕಿಗೊರಳ ಮೊದಲ ಹಾಡು ಚಿಗುರನುಂಡು ಬಂದಿತೆಂದು ನುಡಿದ ಕವಿಯ ಕಬ್ಬಕಿಲ್ಲಿ ನೆಲೆಯು ಸಿಕ್ಕಿದೆ. ಹೂವಿನೊಳಗೆ ಜೇನನಿಟ್ಟ ದೇವಪುರುಷ ಕಾಣದಿರಲು ಹುಡುಕಿ ಬಂದ ದುಂಬಿಗದುವೆ ಕರೆಯ ಕೊಟ್ಟಿದೆ. ಹುಡುಕಿ ಬಂದ ದುಂಬಿಗದುವೆ ಕರೆಯ ಕೊಟ್ಟಿದೆ. ಎಡಕೆ ಬಲಕೆ ಹಿಂದೆ ಮುಂದೆ ಹೂವ ತೋರಣ, ನೆಲದ ಜಲದ ಗಂಧಕಿದುವೆ ಮೂಲ ಕಾರಣ. ಎಡಕೆ ಬಲಕೆ ಹಿಂದೆ ಮುಂದೆ ಹೂವ ತೋರಣ, ನೆಲದ ಜಲದ ಗಂಧಕಿದುವೆ ಮೂಲ ಕಾರಣ. ಗಾಳಿ ಗಾಳಿ ಎಂಥ ಗಾಳಿ ಕಾಮದೇವ ತೇರನೇರಿ, ಗಾಳಿ ಗಾಳಿ ಎಂಥ ಗಾಳಿ ಕಾಮದೇವ ತೇರನೇರಿ. ಕುಸುಮ ಶರವನೆಸೆಯುತ್ತಿರಲು ಪುಲಕ ಧರಣಿಗೆ. ಸ್ವರ್ಗ ಬೇರೆ ಜಗದೊಳಿಲ್ಲ, ಸುರರು ಜಗವ ಮರೆಯಲಿಲ್ಲ. ಲೋಕಹಿತದ ದಾರಿಗಿದುವೆ ಹೂವ ಹಾಸಿಗೆ. ಶಿವನ ಬೆಳಕ ಹೊತ್ತು ತಂದ ಬೆಳ್ಳಿ ಬೇಸಗೆ, ಎಲ್ಲೆ ಇರದು ಹಾಡಿ ಕುಣಿಯುವ ಮಕ್ಕಳಾಟಕ್ಕೆ. ಶಿವನ ಬೆಳಕ ಹೊತ್ತು ತಂದ ಬೆಳ್ಳಿ ಬೇಸಗೆ, ಎಲ್ಲೆ ಇರದು ಹಾಡಿ ಕುಣಿಯುವ ಮಕ್ಕಳಾಟಕ್ಕೆ. ಇದು ಚೈತ್ರದ ಬೆಳಕಿಗೆ ಎನ್ನುವ ನನ್ನ ಕವಿತೆ. ನಮಸ್ಕಾರ.